I am so excited and nervous. ಇನ್ನೂ ಎರಡೇ ದಿವಸ. ಯಾಕ್ರಿ ಏನು ರಿಯಾಕ್ಷನ್ನೇ ಇಲ್ಲ?
ನಾಡಿದ್ದು ಪರ್ಫಾರ್ಮ್ ಮಾಡೋದು ನಂಗಿಷ್ಟ ಇಲ್ಲ.
ವಾಟ್?
ಯಾಕೆ ಏನು ಅಂತ ಕಾರಣ ಕೇಳಬೇಡ, ನನಗಿಷ್ಟ ಇಲ್ಲ ಅಷ್ಟೆ.
ಆಲ್ ಆಫ್ ಅ ಸಡನ್ ಹುಚ್ಚಿಡ್ದಿದ್ಯಾ ನಿಮಗೆ?
ಹುಚ್ಚು ಹಿಡಿಯೋದು ಬೇಡ ಅಂತಲೇ ಈ ನಿರ್ಧಾರಕ್ಕೆ ಬಂದಿದ್ದೀನಿ.
ಕಾರಣನೇ ಹೇಳ್ದೆ ಪರ್ಫಾರ್ಮ್ ಮಾಡಬೇಡ ಅಂದ್ರೆ?
ಕಾರಣ ಬೇಕೇ ಬೇಕಾ? ನಿನ್ನ ಕೊರಿಯೋಗ್ರಾಫರ್ ಸಚಿನ್ ಜೊತೆ ನಿನಗಿರೋ ಕ್ಲೋಸ್ನೆಸ್ಸು ನನಗೆ ಹಿಂಸೆ ಕೊಡ್ತಾ ಇದೆ.
Vivek, are you doubting me?
ನಾನಲ್ಲ, ಇಡೀ ರಾಜ್ಯನೇ ನಿನ್ನ ಬಗ್ಗೆ ಮಾತಾಡ್ತಾ ಇದೆ.
I care hoots about others. ಆದರೆ ನೀವು ಕೂಡ
ಶೋಭಾ, ನಮ್ಮಿಬ್ಬರು ಮ್ಯಾರಿಡ್ ಲೈಫ್ ಚೆನ್ನಾಗಿರ್ಬೇಕು ಅಂದರೆ ನೀ ಈ ಶೋ ಮಾಡಬಾರ್ದು.
ಬೇರೆ ಯಾವುದೇ ಕಾರಣ ಕೊಟ್ಟಿದ್ರು ಮೋಸ್ಟ್ಲಿ ನಾನು ಈ ಶೋ ಮಾಡ್ತಾ ಇರ್ಲಿಲ್ವೇನೋ. ಆದರೆ ನೀವು ನನ್ನ ಪ್ರೀತಿನೇ ಅನುಮಾನಿಸ್ಬಿಟ್ರಿ.
ಪ್ಲೀಸ್ ಶೋಭಾ, ನನ್ನ ಮೇಲೆ ನಿಜವಾಗ್ಲೂ ನಿಂಗೆ ಪ್ರೀತಿ ಇದ್ದರೆ ಈ ಶೋ ಮಾಡಬೇಡ.
ಖಂಡಿತ ಇದೆ. ನಾನು ನಿಮ್ಮನ್ನ ಪ್ರೀತಿಸ್ತಿದ್ದೆ, ಪ್ರೀತಿಸ್ತಿದ್ದೀನಿ, ಪ್ರೀತಿಸ್ತಾನೇ ಇರ್ತೀನಿ, ಶೋನೂ ಮಾಡ್ತೀನಿ. ನನ್ನ ಪ್ರೀತಿ ಅನುಮಾನಿಸಿ ಅವಮಾನ ಮಾಡಿಬಿಟ್ರಿ. ನನ್ನ ಪ್ರೀತಿ ಎಂಥದ್ದು ಅಂತ ಇಡೀ ರಾಜ್ಯನೇ ನಿಮ್ಗೆ ಹೇಳುತ್ತೆ. ಆದರೆ ನಿಮ್ಮ ಹತ್ರ ನಾನಿರಲ್ಲ. Yes, I'll be moving out of your life.
No no, ಪ್ರತ್ಯಕ್ಷವಾಗಿ ಕಂಡ್ರು ಪ್ರಮಾಣಿಸಿ ನೋಡು ಅಂತ ಹೇಳ್ತಾರೆ. ಅವನೇನಾದರೂ ದುಡುಕಿದ್ರೆ ನಂತರ ಆಗ್ಬಿಡ್ತಾನೆ. ಶ್ಯಾಮ್ ದುಡುಕ್ಬಾರ್ದು.
ಅವನ ಚೇತನ ಮೇಲೆ ಅನುಮಾನ ಪಡಬಾರ್ದು.
ಗುರು, ನಿನ್ ಫ್ಲ್ಯಾಶ್ ಬ್ಯಾಕ್ ಸಾಕು ಸರ್. ಕಥೆಲಿ ಮುಂದೇನಾಯ್ತು ಅದನ್ನ ಹೇಳಿ. ಶ್ಯಾಮ್ ಏನ್ ಮಾಡ್ದ?
ಅವನು ನಡ್ಕೊಂಡ ರೀತಿನೂ ನೀವು ಹೇಳ್ದಾಗೆ ಇತ್ತು.
ಬನ್ನಿ ಶ್ಯಾಮ್, ಬನ್ನಿ ಕೂತ್ಕೊಳ್ಳಿ. ಏನಾಯ್ತು ನಿಮ್ಗೆ? ಹಾ ಶ್ಯಾಮ್, ಯಾಕೆ ಹಿಂಗೆ ಆಡ್ತಿದ್ದೀರಾ? ನೀವು ನಾನು ಹೆದರ್ಸ್ತಿದ್ದೀರಾ? ಒಂದು ಸಣ್ಣ ಗಾಯಕ್ಕೆ ಇಷ್ಟೊಂದು ಹೆದರ್ಬಿಟ್ರೆ ನಾನೇನು ಮಾಡಲಿ? ನನ್ನನ್ನು ನಂಬಿ. ನಾನು ಬಿದ್ದಾಗ ನನ್ನ ಕಣ್ಣಿಂದ ಹನಿ ನೀರು ಬರಲಿಲ್ಲ.
ಚೇತು,
ನಿಮ್ಮ ಪ್ರೀತಿ ನನಗೆ ಎಂಥ ನೋವನ್ನು ನುಂಗೋ ಶಕ್ತಿ ಕೊಟ್ಟಿದೆ. ಯಾವುದೇ ಸಂದರ್ಭದಲ್ಲೂ ನೀವು ನನ್ನ ಕಣ್ಣಲ್ಲಿ ನೀರು ನೋಡಲ್ಲ. ನನ್ನ ಕೊನೆ ಉಸಿರಿರೋವರೆಗೂ ನಿಮ್ಮ ಪ್ರೀತಿನ, ನಿಮ್ಮ ಕನಸನ್ನ ಪ್ರೀತಿಸ್ತಾ ಬಾಳ್ತೀನಿ. ಒಂದು ಸಣ್ಣ ಆಕ್ಸಿಡೆಂಟ್ಗೆ ಇಷ್ಟೊಂದು ಗಾಬರಿ ಆಗ್ಬಿಟ್ರೆ ಹೇಗೆ ಶ್ಯಾಮ್? ಬಟ್ಟೆ ಚೇಂಜ್ ಮಾಡ್ಕೊಂಡ್ ಬನ್ನಿ, ಕಾಫಿ ತರ್ತೀನಿ. ಶ್ಯಾಮ್, ನನ್ನ ಕಣ್ಣಲ್ಲಿ ನೀರು ಬಂದರೆ ನಿಮ್ಗೆ ಎಷ್ಟು ನೋವಾಗುತ್ತೋ, ನಿಮ್ಮ ಕಣ್ಣಲ್ಲಿ ನೀರು ಬಂದರೆ ಅದಕ್ಕೆ 100 ಪಟ್ಟು ನೋವು ಈ ಮನ್ಸ್ಗಾಗತ್ತೆ. ಕಾಫಿ ತರ್ತೀನಿ, ಬಟ್ಟೆ ಚೇಂಜ್ ಮಾಡಿ. ಹ್ಞೂ
ಇಲ್ಲ ಚೇತು, ಸತ್ಯ ಏನು ಅಂತ ನಿನಗೆ ನನ್ನಿಂದ ಹೇಳೋಕ್ಕಾಗ್ತಾ ಇಲ್ಲ.
ನಾಳೆ ಕಳಿಸ್ಕೊಡ್ತೀನಿ, ಲೇಟ್ ಆಗುತ್ತೆ. ನನ್ನ ಕಮಿಟ್ಮೆಂಟ್ ಅಂದ್ರೆ ನಿಮಗೆ ಗೊತ್ತಲ್ಲ. ಓ ಶ್ಯಾಮ್, ನಿಮಗೆ ನಾನು ಮತ್ತೆ ಮಾಡ್ತೀನಿ. ನಮಸ್ತೆ ಶ್ಯಾಮ್, ನನ್ನ ಫೋನ್ ಟ್ರೈ ಮಾಡಿದ್ರಿ? ಸಾರಿ, ನನ್ನ ಫೋನ್ ಬ್ಯುಸಿ ಇತ್ತು.
ನಾನು ನಿಮ್ಮ ಹುಡುಗಿ ಗೀತನ್ನ ಇಮಿಡಿಯೇಟಾಗಿ ಮೀಟ್ ಮಾಡಬೇಕು.
ಏನಷ್ಟೊಂದು ಅರ್ಜೆನ್ಸಿ? ನೀವಾಗ ನೀವು ಯಾವತ್ತೂ ನನಗೆ ಫೋನ್ ಮಾಡಲ್ಲ, ಅದು ಏನ್ ಇಷ್ಟೊತ್ತಲ್ಲಿ?
ಕಾರಣ ನಿಮಗೆ ಬೇಡ, ಅವರನ್ನ ನಾಳೆನೇ ಮೀಟ್ ಮಾಡ್ಸೋಕ್ಕಾಗುತ್ತಾ?
ಓಕೆ, ಅದೇ ನಿಮಗೆ ಹೇಳಿದ್ನಲ್ಲ ಅವಳಾಗೆ ನನಗೆ ಫೋನ್ ಮಾಡ್ಬೇಕಂತ. ಅಕಸ್ಮಾತ್ ಫೋನ್ ಮಾಡಿದ್ರೆ ಮೀಟ್ ಮಾಡಿಸ್ಬಿಡ್ತೀನಿ.
ಹೇಗಾದರೂ ಮಾಡಿ ಅವರನ್ನ ನಾಳೆನೇ ಮೀಟ್ ಮಾಡ್ಸೋಕೆ ಟ್ರೈ ಮಾಡಿ ಪ್ಲೀಸ್.
ಒಂದ್ ಕೆಲ್ಸ ಮಾಡೋಣ, ಇವಳು ಯಾಕೋ ಸರಿಯಾಗಿ ಕೈಗೆ ಸಿಗ್ತಾ ಇಲ್ಲ, ನಾನ್ ಬೇರೆ ಹುಡುಗಿನೇ ಕೊಡ್ತೀನಿ. ಅವಳನ್ನೇ ಮೀಟ್ ಮಾಡಿ ನಿಮ್ ಪಾಯಿಂಟ್ನ ನೀವು ಪ್ರೂವ್ ಮಾಡಿ.
ಇಲ್ಲ ಇಲ್ಲ, ನನಗೆ ಆ ಹುಡುಗಿನೇ ಬೇಕು.
ನನ್ನ ಹತ್ರ ಇರೋ ಬೇರೆ ಯಾವುದೇ ಹುಡುಗಿ ಹತ್ರ ನೀವು ಚಾಲೆಂಜ್ ಗೆದ್ರು ನಾನ್ ನನ್ನ ವೃತ್ತಿ ಬಿಡ್ತೀನಿ ಅಂತಿದ್ರು, ನೀವ್ ಮಾತ್ರ ಅವಳೇ ಬೇಕು ಅಂತ ಯಾಕೆಷ್ಟು ಹಠ ಮಾಡ್ತಿದ್ದೀರಾ?
ಈಗಾಗಲೇ ಆ ಹುಡುಗಿಯಿಂದ ಸಾಕಷ್ಟು ದೂರ ಜರ್ನಿ ಮಾಡಿದ್ದೀನಿ, ಅವ್ರನ್ನ ಒಂದ್ಸರಿನಾದರೂ ನೋಡಲೇಬೇಕು.
ಓಕೆ, ನಿಮಗೋಸ್ಕರ ಆದಷ್ಟು ಬೇಗನೆ ಭೇಟಿ ಅರೇಂಜ್ ಮಾಡ್ತೀನಿ.
Thank you.
Shyam, ಅಯ್ಯೋ okay?
Yeah, I am okay.
ನೀವೇನು ಮರ್ತಿಲ್ಲ ತಾನೆ?
ಇಲ್ಲ, ಏನು ಮರ್ತಿಲ್ವಲ್ಲ.
Ayush?
Sure. Oh sorry, ಒಂದು thanks ಹೋದೆ.
Bye,
Bye.
come soon.
Yeah, I try.
ಹೇಳಿ ಸಿಂಚನ ಅವರೇ,
ಏನ್ ಶ್ಯಾಮ್, ಏನಿದು ವಿಚಿತ್ರ? ಎರಡೆರಡ್ ತಿಂಗಳಿಗೆ ಒಂದ್ಸಲ ಫೋನ್ ಮಾಡ್ತಿದ್ದವಳು ಈಗ ಎರಡೆರಡ್ ದಿನಕ್ಕೂ ಫೋನ್ ಮಾಡ್ತಿದ್ದಾಳೆ.
ವಿಷಯಕ್ಕೆ ಬರ್ತೀರಾ?
ಸರಿ, ವಿಷಯಕ್ಕೆ ಬರ್ತೀನಿ. ಅವಳು ಈಗ ತಾನೇ ಫೋನ್ ಮಾಡಿದ್ಲು. 11:30ಗೆ ಪೇಮೆಂಟ್ ಇಸ್ಕೊಳಕ್ಕೆ ಅವಳು ನನ್ನ ಮನೆಗೆ ಬರ್ತಿದ್ದಾಳೆ. ನೀವು ಆಫೀಸ್ಗೆ ಹೋಗದೆ ಇಲ್ಲಿಗೆ ಬಂದ್ರೆ ಅವಳನ್ನ ಭೇಟಿ ಮಾಡ್ಬೋದು. ಯೋಚನೆ ಮಾಡಿ. ಮನೆ ಹತ್ರ ಬರ್ತೀರಾ? 11:30ಗೆ.
ಹೌದಾ? 11:30ಗೆ ನಿಮ್ಮ ಮನೆ ಹತ್ರನಾ?
ಶ್ಯಾಮ್, ಹಾಯ್.
ಹಾಯ್.
ಯಾಕ್ರಿ ಆಫೀಸ್ಗೆ ಹೋಗ್ಲಿಲ್ವಾ? ಏನಾದರೂ ಮರ್ತ್ರಾ?
ಸ್ವಲ್ಪ ಕಾಫಿ ತರ್ತೀರಾ?
ಯಾಕೆ? Are you all right?
ಸ್ವಲ್ಪ ತಲೆನೋಯ್ತಾ ಇದೆ.
ತಲೆನೋವಾ? ಯಾಕೆ?
ಯೂಶುವಲಾಗಿ ನಂಗೆ ತಲೆನೋವು ಬರಲ್ಲ, ಇತ್ತೀಚೆಗೆ ಸ್ವಲ್ಪ ಜಾಸ್ತಿ ಆಗಿದೆ. ನೀವು ಹೊರಗಡೆ ಎಲ್ಲರೂ ಹೋಗ್ತಾ ಇದ್ದೀರಾ?
ಹೊರಗಡೆನಾ? ಇಲ್ವೇ.
ಮತ್ತೆ ರೆಡಿಯಾಗಿದ್ದೀರಾ?
ಯಾವತ್ತಾದ್ರೂ ಈ ಹೊತ್ತಲ್ಲಿ ಮನೆಗೆ ಬಂದು ನೋಡಿದಿದ್ರೆ ನಿಮಗ್ ಗೊತ್ತಾಗ್ತಿತ್ತು ಇಷ್ಟೊತ್ತಲ್ಲಿ ನಿಮ್ ಹೆಂಡತಿ ಯಾವ ಡ್ರೆಸ್ಸಲ್ಲಿ ಇರ್ತಾಳೆ ಅಂತ.
ನಿಮ್ಮ ಮೊಬೈಲ್ ಕೊಡ್ತೀರಾ?
ನನ್ನ ಮೊಬೈಲಾ? ಯಾಕೆ?
ಏನಿಲ್ಲ, ಆಫೀಸ್ಗೊಂದು ಫೋನ್ ಮಾಡಬೇಕಾಗಿತ್ತು. ನನ್ನ ಮೊಬೈಲಲ್ಲಿ ನೆಟ್ವರ್ಕ್ ಸಿಗ್ತಾ ಇಲ್ಲ, ಅದಕ್ಕೆ.
ಒಂದ್ ನಿಮಿಷ, ನಿಮ್ಮ ಮೊಬೈಲ್ದಂತೂ ಯಾವಾಗಲೂ ಇದೇ ಕತೆ. ತಗೊಳ್ಳಿ, ನನ್ನ ಫುಲ್ ನೆಟ್ವರ್ಕ್ ಇದೆ.
Thank you. ನಿಮ್ಮ ಮೊಬೈಲ್ ಯಾವಾಗಲೂ ಪರ್ಸಲ್ಲೇ ಇಟ್ಟಿರ್ತೀರಾ?
ನನ್ಗೆ ಯಾವ್ದ್ರಿ ಕಾಲ್ ಬರುತ್ತೆ? ಬಂದ್ರೆ ನಿಮ್ದು, ಇಲ್ಲ ಅಮ್ಮಂದು. ನಿಮ್ ಕಾಲ್ ರಿಸೀವ್ ಮಾಡಲಿಲ್ಲ ಅಂದ್ರೆ ಮಿಸ್ಡ್ ಕಾಲ್ ನೋಡಿ ನಾನೇ ಮಾಡ್ತೀನಿ.
ಸ್ವಲ್ಪ ಕಾಫಿ ತರ್ತೀರಾ?
ನೀವು ಫೋನ್ ಮಾಡ್ತಾ ಇರಿ, ನಾನು ಕಾಫಿ ತರ್ತೀನಿ.
ಓಕೆ. ಡೈಲ್ ಲಿಸ್ಟೆಲ್ಲ ಎಂಟಿ ಇದೆ. ಹಲೋ, ಹೇಳಿ.
ಸಾರಿ ಶ್ಯಾಮ್, ಒಂದ್ ಸಮಸ್ಯೆ ಆಗಿದೆ. ಅವಳ ಗಂಡ ಇವತ್ತು ಮನೇಲೇ ಉಳ್ಕೊಂಡ್ಬಿಟ್ಟಿದ್ದಾನಂತೆ. ಅವಳಿಗೆ ಹೊರಗ್ ಬರಕ್ ಆಗ್ತಾನೆ ಇಲ್ವಂತೆ. ಈಗ ತಾನೇ ಫೋನ್ ಮಾಡಿ ಹೇಳಿದ್ಲು. ಶ್ಯಾಮ್, ನನಗ್ ಸೆಕೆಂಡ್ ಲೈನಲ್ಲಿ ಫೋನ್ ಬರ್ತಿದೆ, ನಾನು ನಿಮಗ್ ಆಮೇಲೆ ಫೋನ್ ಮಾಡ್ಲಾ?
ಚೇತು ಫೋನ್ ನನ್ನ ಹತ್ರನೇ ಇದೆ. ಹಾಗಾದ್ರೆ ಈ ಗೀತಾ ಯಾರು? ಅವಳ ಗಂಡನು ಯಾಕೆ ಮನೆಯಲ್ಲಿ?
ಶ್ಯಾಮ್, ಕಾಫಿ.
ಇಲ್ಲ, ಅರ್ಜೆಂಟಾಗಿ ಆಫೀಸ್ಗೆ ಹೋಗ್ಬೇಕು.
ತಲೆನೋವು ಅಂದ್ರಿ?
ಇದು ಅದಕ್ಕಿಂತ ಇಂಪಾರ್ಟೆಂಟ್ ವಿಷಯ.
ಓಕೆ, ಹುಷಾರು. ಶ್ಯಾಮ್, ನನ್ನ ಮೊಬೈಲ್.
ಹ್ಞೂ,
ಓನು ಓನು ಕಳ್ಳ. ಕಿಚಿ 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 ಕಿಚಿ. ನಮಸ್ತೆ ಶ್ಯಾಮ್, ಬನ್ನಿ ಕೂತ್ಕೊಳ್ಳಿ.
ಹಾಯ್, Thanks.
ಮೊದಲನೇ ದಿನ ನೀವು ನಮ್ಮ ಮನೆಗೆ ಬಂದ್ರಲ್ಲ, ನನಗ್ ಆ ದಿನ ಜ್ಞಾಪಕಕ್ಕೆ ಬರ್ತಾ ಇದೆ. ಆದ್ರೆ ಒಂದ್ ವ್ಯತ್ಯಾಸ, ನಾನಿವತ್ತು ಯಾವ ಜ್ಯೂಸು ಆಫರ್ ಮಾಡಲ್ಲ.
ನೀವು ಇವತ್ತು ನನಗೆ ಉಪಚಾರ ಮಾಡಲೇಬೇಕು ಅಂತಿದ್ರೆ ಈ ಫೋಟೋಸಲ್ಲಿರೋ ಹುಡುಗಿರಲ್ಲಿ ನಿಮ್ಮ ಕ್ಲೈಂಟ್ ಯಾರಾದರೂ ಇದ್ದಾರಾ ಹೇಳಿ.
ನೀವು ಆರ್ಕಿಟೆಕ್ಟ್ ಆಗಿ ಯಾವ್ದಾದ್ರೂ ಟ್ರೆಜರಿ ಡಿಸೈನ್ ಮಾಡಿದೀರಾ?
ಸಾಕಷ್ಟು.
ಅದ್ರ ಸ್ಕೆಚ್ಚು ಡೀಟೇಲ್ಸು ಯಾರಿಗಾದ್ರೂ ಕೊಡ್ತೀರಾ?
ಇಲ್ಲ, ಕೊಡೋಕ್ಕಾಗಲ್ಲ, ಅದು ನಮ್ಮ ವೃತ್ತಿ ಧರ್ಮ.
ನಾನು ಹಾಗೆ, ನೀವ್ ಕೇಳಿದ ಯಾವ ಡೀಟೇಲ್ಸು ಕೊಡೋಕ್ಕಾಗಲ್ಲ.
ಅದೇ ಬೇರೆ, ಇದೇ ಬೇರೆ.
ನಮ್ ಪ್ರೊಫೆಷನ್ ಬೇರೆ ಬೇರೆ ಆಗಿರ್ಬೋದು, ನಮ್ ಪ್ರೊಫೆಷನ್ ಅಲ್ಲಿ ಎಥಿಕ್ಸ್ ಒಂದೇ. ಅದನ್ನ ನೀವು ಗೌರವಿಸ್ಲೇಬೇಕು. ನೀವ್ ಯಾವ ಹುಡುಗಿ ಬಗ್ಗೆ ಇಷ್ಟೊಂದು ಇಂಟ್ರೆಸ್ಟ್ ತೋರಿಸ್ತಾ ಇದ್ದೀರಾ? ನಿಮ್ಗ್ ಗೊತ್ತಿರೋರ್ ಬಗ್ಗೆ ಏನಾದ್ರೂ ಅನುಮಾನನಾ?
ಅದೆಲ್ಲ ನಿಮಗೆ ಬೇಡ. ಈಗ ಹೇಳಿ, ಡೀಟೇಲ್ ಸಿಗುತ್ತಾ?
ನನ್ ವೃತ್ತಿನೇ ಬಿಡಿಸ್ತೀನಿ ಅಂತಿದ್ದವ್ರು ಇವತ್ ನನ್ ವೃತ್ತಿಗೆ ಬೆಲೆ ಕಟ್ತಾ ಇದ್ದೀರಾ?
ಸೊ ನೀವು ಹೇಳಲ್ಲ?
ಇಲ್ಲ. ಅವತ್ತು ಪ್ರೀತಿನೇ ಇಲ್ದೇ ಇರೋ ಜಾಗ ಇದು ಅಂತ ಹೇಳಿದ್ರಲ್ಲ, ಇವತ್ ಪ್ರೀತಿಯಿಂದ ಈ ಜಾಗಕ್ ಬಂದು ಏನೇ ಡೀಟೇಲ್ಸ್ ಕೇಳಿದ್ರು ನಾ ಹೇಳ್ಬಿಡ್ತಿದ್ನೇನೋ. ಆದ್ರೆ ದುಡ್ಡು ತೋರ್ಸ್ ಕೇಳಿದ್ರಲ್ಲ, ನಾನ್ ಹೇಳಲ್ಲ.
ಆಯ್ತು, ಪ್ರೀತಿಯಿಂದಾನೇ ಕೇಳ್ತೀನಿ, ದಯವಿಟ್ಟು ಹೇಳಿ.
ಹೀಗ್ ಮೊದ್ಲೇ ಕೇಳಿದ್ರೆ ಹೇಳ್ತಿದ್ದೆ, ಹಣ ತೋರಿಸ್ಬಿಟ್ರಿ, ಸಾರಿ, ಹೇಳಲ್ಲ.
ಸರಿ, ಹಾಗಾದರೆ ಅಟ್ಲೀಸ್ಟ್ ಗೀತನಾದರೂ ಭೇಟಿ ಮಾಡಿಸ್ತೀನಿ ಅಂತ ಹೇಳಿದ್ರಲ್ಲ, ಅವ್ರನ್ನ ಆದಷ್ಟು ಬೇಗ ಭೇಟಿ ಮಾಡಿಸಿ. ನಿಮ್ಮ ಫೋನ್ ಕಾಲ್ಗೋಸ್ಕರ ವೆಯ್ಟ್ ಮಾಡ್ತಾ ಇರ್ತೀನಿ.
ಶ್ಯಾಮ್,
ಹಾಂ,
ನಿಮ್ ಫೋಟೋಸ್, ಈ ಫೋಟೋಸ್ ಎಲ್ ಕಲೆಕ್ಟ್ ಮಾಡಿದ್ರಿ? ಒಳ್ಳೆ collection.
thanks for the compliment.
ನಿಮಗೋಸ್ಕರ ನಾನು ಒಂದೇ ಒಂದ್ ಮಾತು ಹೇಳ್ತೀನಿ. ನೀವ್ ತಂದಿರೋ ಫೋಟೋಸಲ್ಲಿ ಒಬ್ಳು ನನ್ನ ಕ್ಲೈಂಟ್, ಯಾರಂತ ನಾನು ಹೇಳಲ್ಲ. Professional ethics.
Excuse me, may I come in?
Please come in.
Hi, I am Shyam.
Hi Shyam, I'm Shankar. Please take your seat.
Thank you.
ಆತುರ, ಟೆನ್ಷನ್ ನಿಮ್ಮ ಮುಖದ ಮೇಲೆ ಸ್ಪಷ್ಟವಾಗಿ ಕಾಣ್ತಾ ಇದೆ. ಪರವಾಗಿಲ್ಲ ಶ್ಯಾಮ್, ಬಂದ್ ವಿಷಯ ಹೇಳಿ. ಯಾರಿದು?
ಅದು ನಿಮ್ಮ ಕೆಲಸ.
ಈ ನಿಮ್ಮ ಕೆಲಸಕ್ಕೆ ಎಷ್ಟು ಟೈಮ್ ಕೊಡ್ತೀರಾ ನನಗೆ?
ಯೂಶುವಲ್ ಆಗಿ ಈ ಥರ ಕೆಲಸಕ್ಕೆ ಎಷ್ಟು ದಿನ ಟೈಮ್ ತಗೋತೀರೋ ಅದಕ್ಕಿಂತ 3 ದಿನ ಕಮ್ಮಿ.
ನಾಡಿದ್ದು ಸಂಜೆ ಒಳಗಡೆ ನಿಮಗೆ ಇವ್ರ ಬಗ್ಗೆ ಎಲ್ಲ ಡೀಟೇಲ್ಸ್ ಸಿಗುತ್ತೆ.
ಓಕೆ, ಹಾಗಾದರೆ ನಾನು ನಿನ್ನ ಹೊರಡ್ತೀನಿ.
ಲೈಫಲ್ಲಿ ಸಮಸ್ಯೆಗಳು ಇದ್ದೇ ಇರ್ತವೆ, ಪ್ರತಿಯೊಂದು ಸಮಸ್ಯೆ ಕೂಡ ಪರಿಹಾರ ಇದ್ದೇ ಇರುತ್ತೆ. ಸೊ ಅದಿರಲಿ, ನೀವೀಗ ಆರಾಮಾಗಿರಿ. And you take care.
Thank you.